Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ನ ಲೈಕ್ ಮಾಡ್ತಾ ನೋಡ್ತೀರಾ, ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ತದೆ ಅಂತ ಹೇಳಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ತಪ್ಪದೆ ಮರಿಬೇಡಿ. ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ದೇವ್ಯಾನಿ ಅಜಿತ್ ನಾನು ಭೂಮಿನ ನೋಡ್ಕೋತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಬೇಡ ಅತ್ತೆ, ಎಲ್ಲರೂ ಇರೋದು ಬೇಡ, ಡಾಕ್ಟರ್ ಹೇಳೋದಕ್ಕಿಂತ ಮುಂಚೆ ನೀವೆಲ್ಲ ಮನೆಗೆ ಹೋಗಿ, ಅಮ್ಮ ನೋಡ್ಕೋತಾರೆ ಇಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ ಅಜಿತ್ ಅವರು. ನಾನಿದ್ರೆ ಅಮ್ಮ ಅಮ್ಮ ಅಂತ ಹೇಳ್ಕೊಂಡು ನಾನೇ ಇರ್ತೀನಿ ಅಂದಾಗ, ಬೇಡ ಅತ್ತೆ ನೀವು ಹೋಗಿ ಅಂತ ಅಂದಾಗ, ಸರಿ ಅಶ್ವಿನಿನಾದರೂ ಸಂಗೀತನ ಜೊತೆ ಇರಲಿ ಅಂತ ಹೇಳ್ಬಿಟ್ಟು ಈ ಕಡೆ ಮನಸ್ವಿನಿ ಇರಲಿ ಅಂತ ಹೇಳ್ಬಿಟ್ಟು ಈ ಕಡೆ ಹೇಳ್ತಾ ಇರ್ತಾರೆ. ಅಶ್ವಿನಿ ಸಂಗೀತನ ಜೊತೆನೇ ಇರು ಅಂತ ಹೇಳ್ಬಿಟ್ಟು ದೇವಿಯನ್ನೇ ಹೊರಡೋಕ್ಕೆ ಶುರು ಮಾಡ್ತಾರೆ. ಹಾಗೆ ಇನ್ನು ಈ ಕಡೆ ಅಜಿತ್ ಇದ್ದವರು, ಅಮ್ಮ ನೀನು ಇವಾಗ ಭೂಮಿನ ಹುಷಾರಾಗಿ ನೋಡ್ಕೋಬೇಕು ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಸಂಗೀತ ಹುಷಾರು ಅಂತ ಹೇಳ್ಬಿಟ್ಟು ದೇವ್ಯಾನಿನೂ ಕೂಡ ನಾಟಕನ ಶುರು ಮಾಡ್ತಾ ಇರ್ತಾಳೆ, ಆಡ್ತಿರ್ತಾಳೆ. ಹಾಗೆ ನಾಟಕನ ಆಡ್ಕೊಂಡು ಇನ್ನು ಮನೇಲಿ ಅಜ್ಜಿ ಭಗವಂತ ಈ ಹುಡುಗಿಗೆ ಏನೂ ಆಗಬಾರ್ದಪ್ಪ, ಪಾಪ ಅವಳಿಗೆ ಏನೂ ಆಗಬಾರ್ದು ಅಂತ ಹೇಳ್ಬಿಟ್ಟು ದೇವ್ರ ಹತ್ರ ಕೈ ಮುಗಿದು ಬೇಡ್ಕೊತಾ ಇರ್ತಾರೆ. ಅಲ್ಲಿಗೆ ಬಂದಂಥ ಅಪೇಕ್ಷಾ ಅಜ್ಜಿ, ಏನಜ್ಜಿ ನೀವೇನು ಮಾಡ್ತಾ ಇದ್ದೀರಾ ಇಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಹೌದು, ಅವಳ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ ನೀವು ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾರೆ. ಟ್ರೈ ಮಾಡ್ತಾ ಇದೀಯಾ, ಅಲ್ಲಿ ಹುಡುಗಿಗೆ ಏನಾಯಿತು ಎಂತಾಯಿತು ಅಂತ ಹೇಳಿ ತಿಳ್ಕೊಳ್ಳೋಕೆ ಅಂದಾಗ, ಆ ಟೀ ಅಂಗಡಿಗೆ ಸತ್ತೋದ್ಲು ಅಂತ ಅಂದಾಗ ಅಪೇಕ್ಷಾ ಅವರು ಏನು ಮಾತಾಡ್ತಿದ್ಯಾ ನೀನು, ನಿನ್ನ ಬುದ್ಧಿ ಇಲ್ವಾ ನಿನಗೆ? ಒಬ್ಬರು ಸಾವನ್ನ ಯಾವತ್ತೂ ಕೂಡ ನಾವು ಬಯಸಬಾರ್ದು, ಈ ಥರ ಮಾತಾಡೋದು ತಪ್ಪು ಅಂತ ಸ್ವಲ್ಪನೂ ಇಷ್ಟ ಆಗಲ್ಲ ಅಂತಂದಾಗ ಅಜ್ಜಿಯವರು ಈ ರೀತಿ ಏನಾಯಿತು ನಿನಗೆ, ಆ ಟೀ ಅಂಗಡಿ ಪ್ರೀತಿ ಬಂದ್ಬಿಡ್ತಾ ನಿನಗೆ ಅಂತಂದಾಗ, ಏನು ಮಾತಾಡಬೇಡ ನೀನು, ಅಜಿತ್ಗೋಸ್ಕರ ಅವಳು ಪ್ರಾಣನೇ ಕೊಟ್ಟಿದ್ದಾಳೆ, ಅವಳು ನೋಡ್ಕೊಳ್ಳೋದು ನನಗೆ ಒಂದಿಷ್ಟು ಇಷ್ಟ ಆಗಲ್ಲ ಆದರೂ ಕೂಡ ಹೇಳ್ಬಿಟ್ಟು ಅಜ್ಜಿಯವ್ರು ಹೇಳ್ತಾ ಇರ್ತಾರೆ. ಅಯ್ಯೋ ಆ ದೇವ್ರೇ, ಅಜ್ಜಿನೂ ಕೂಡ ಚೇಂಜ್ ಆಗಿಬಿಟ್ರು ಅಂತ ಹೇಳ್ಬಿಟ್ಟು ಅಜಿತ್ಗೋಸ್ಕರ ಹುಡುಗಿ ಶೋಧನೆನ ಇಲ್ಲಿ ಅಜ್ಜಿಯವರು ವೆಯ್ಟ್ ಮಾಡ್ತಾ ಇರ್ತಾರೆ. ಅಜಿತ್ ಅವಳನ್ನ ಮದುವೆ ಆಗಿದ್ದು ಬಿಟ್ಟು ಬೇರೆ ಏನು ತಪ್ಪು ಮಾಡಿಲ್ಲ ಅವನು, ನನಗೆ ಯಾವುದಾದ್ರೂ ಸರಿ ಅಷ್ಟೇ, ಜಾಸ್ತಿ ಮಾತಾಡಬೇಡ ಅಂತ ಹೇಳ್ಬಿಟ್ಟು ಅಜ್ಜಿ ವೆಯ್ಟ್ ಮಾಡ್ತಿರ್ತಾರೆ. ಇನ್ನು ಈ ಕಡೆ ಅಜಿತ್ ಅವರು ನಮ್ಮ ಸತ್ಯಣ್ಣ ಅವರಿಗೆ ಕ್ಲಾಸ್ ತಗೊತಾ ಇರ್ತಾರೆ. ಭೂಮಿನ ನಿಮ್ಮ ಜೊತೆ ನಿಮ್ಮನ್ನು ಒತ್ತಾಯಿಸಿ ನಿಮ್ಮನ್ನು ಜೊತೆಯಾಗಿ ನಾನು ಅವಳನ್ನ ನಿಮ್ಮ ಜೊತೆ ಕಳಿಸ್ದೆ, ತೊಂದರೆ ಆಗ್ದಂಗೆ ಇರಲಿ ಅಂತ ಹೇಳ್ಬಿಟ್ಟು. ಆದರೆ ನೀವು ಮಾಡಿದ್ದೇನೋ, ಭೂಮಿನ ಒಬ್ಬಳೇ ಬಿಟ್ಟು ನೀವು ಹೇಗೆ ಹೋದ್ರಿ, ಎಲ್ಲೋದ್ರಿ ನೀವು, ಅವರೇ ಅವತ್ತು ಅನ್ಯಾಯ ಮಾಡಿದ್ದಾರೆ, ಇವತ್ತು ನಾವು ಬದುಕಿ ಮಧ್ಯೆ ಓಡಾಡ್ತಾ ಇದ್ದಾಳೆ ಅಂದರೆ ಅದಕ್ಕೂ ಕೂಡ ನೇರವಾಗಿ ಕಾರಣ ಆಗ್ತೀವಿ. ಒಂದು ವರ್ಷ ಕಾಂಟ್ರಾಕ್ಟ್ ಮದುವೆಗೆ ನೀವು ಸಾಕ್ಷಿಯಾಗಿದ್ದೀರಾ. ಸಾಕ್ಷಿ ಅಂದರೆ ಏನು ಗೊತ್ತಾ ಸತ್ಯಣ್ಣ? ಸಾಕ್ಷಿ ಅಂದರೆ ಒಬ್ಬರು ಸೋಲು ಆಗಲಿ ಗೆಲುವು ಆಗಲಿ ಸಾಕ್ಷಿ ಅಂತ ಇದ್ದರೆ ಸಾಕ್ಷಿಗೆ ಒಂದು ದೊಡ್ಡದಾದ ಮಹತ್ವ ಇದೆ. ಸಾಕ್ಷಿ ನಾನಿದ್ದೀನಿ, ನನಗೆ ಗೊತ್ತು. ಅದರ ಒಂದು ವರ್ಷದಿಂದ ನಾನು ಮದುವೆ ಆಗಿದ್ದೀನಿ ಅವಳನ್ನ. ಒಂದು ವರ್ಷದ ಮಟ್ಟಿಗೆ ನಾನು ಮದುವೆ ಆಗಿರೋ ಸಾಕ್ಷಿಗೆ ನೀವು ಅಂತ ಹೇಳಿಬಿಟ್ಟು ಹೇಳ್ದೆ ಹೋಗಿದ್ದಕ್ಕೆ ನೀವು ನನಗೆ ಏನು ಹೇಳಬೇಡಿ, ತಂದಿಟ್ಟಿದ್ದೀರಾ ಈ ರೀತಿ, ನೀವು ಈ ಥರ ಮಾಡಿದ್ದೀರಾ ಅಂತ ಹೇಳಿಬಿಟ್ಟು ಅಂತ ಗೊತ್ತಿದ್ದರೆ ನಾನು ಭೂಮಿನ ನಿಮ್ಮ ಜೊತೆ ಬಿಟ್ಟು ಹೋಗ್ತಾನೆ ಇರಲಿಲ್ಲ. ಆದ್ರೂ ನೀವು ದೊಡ್ಡ ತಪ್ಪು ಮಾಡಿಬಿಟ್ರಿ, ಕ್ಷಮಿಸೋಕ್ಕೆ ಆಗದೇ ಇರೋ ಅಷ್ಟು ದೊಡ್ಡ ತಪ್ಪನ್ನ ಮಾಡಿಬಿಟ್ಟಿದ್ದೀರಾ. ಭೂಮಿನ ನಾನು ಒಂದು ವರ್ಷ ಕಾಂಟ್ರಾಕ್ಟ್ ಮದುವೆಯಾಗಿ ಅವಳನ್ನು ಕಾಪಾಡ್ತೀನಿ ಅಂತ ಹೇಳಿ ಅಂದ್ಕೊಂಡಿದ್ದೆ. ಆದರೆ ಇವತ್ತು ನಿಮ್ಮಿಂದ ಭೂಮಿಗೆ ಈ ರೀತಿ ಪರಿಸ್ಥಿತಿ ಬಂದಿದೆ. ನಾನು ನಿಮ್ಮನ್ನು ನಂಬಿ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಜೀವನದಲ್ಲಿ ಇನ್ನು ಯಾವತ್ತೂ ನಂಬಲ್ಲ ಸತ್ಯಣ್ಣ. ಯಾಕಂದರೆ ನಿಮ್ಮನ್ನು ನಂಬಿ ನಾನು ನಂಬದೆ ಬಿಟ್ಬಿಟ್ಟಿದ್ದೀನಿ, ಬಿಟ್ಟೋಗಿದೆ, ನಂಬಿಕೆನೇ ಬಿಟ್ಟೋಗಿದೆ ಅಂತ ಹೇಳಿಬಿಟ್ಟು ನೀವು ಎಲ್ಲಿ ಹೋಗಿದ್ರಿ ಅಂತಲೇ ಗೊತ್ತಿಲ್ಲ. ನೀವು ಮಾಡಿರೋದು ಸರಿ ಅಂತ ಹೇಳಿ ಅನ್ನಿಸ್ತಾ ಇದೆಯಾ ಅಂತ ಹೇಳಿಬಿಟ್ಟು ಅಜಿತ್ ಅವರು ಕೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಸತ್ಯ ಕಣ್ಣೀರನ್ನು ಹಾಕ್ತಾ ಇರ್ತಾನೆ. ಅಜಿತ್, ನಾನು ಮಾಡಿರೋದು ದೊಡ್ಡ ತಪ್ಪು ಕಣೋ, ನನ್ನಿಂದ ದೊಡ್ಡ ಅನ್ಯಾಯ ಆಗ್ಬಿಟ್ಟಿದೆ ಭೂಮಿಗೆ. ನಾನು ಭೂಮಿನೇ ಬಿಟ್ಟು ಹೋಗಬಾರ್ದಾಗಿತ್ತು, ಆದರೆ ಭೂಮಿಗೆ ಈ ಪರಿಸ್ಥಿತಿ ಬರೋಕ್ಕೆ ಇವತ್ತು ನಾನು ಒಬ್ಬ ಕಾರಣ ಅಂತ ಹೇಳಿಬಿಟ್ಟು ಹೇಳಿದ್ರೆ ತಪ್ಪಾಗಲಾರ್ದು ಅಂತ ಹೇಳಿಬಿಟ್ಟು ಸತ್ಯಣ್ಣ ಅವರು ಸಹ ಕಣ್ಣೀರು ಹಾಕ್ತಾ ಇರ್ತಾರೆ. ಇನ್ನು ಈ ಕಡೆ ವಾರ್ಡಲ್ಲಿ ಭೂಮಿನ ನೋಡಿಕೊಂಡು ಸಂಗೀತ ಅವರು ಕಣ್ಣೀರನ್ನು ಹಾಕ್ತಾ ಇರ್ತಾಳೆ. ಭೂಮಿ ನಿನಗೆ ಈ ರೀತಿ ಆಗಬಾರ್ದು, ಇದನ್ನು ನೋಡ್ತಾ ಇದ್ದರೆ ನನಗೆ ನೀನು ಮಲಗಿರೋದನ್ನು ನೋಡೋದಕ್ಕಾಗ್ತಾಯಿಲ್ಲ, ನನ್ನ ಕೈಯಲ್ಲಿ ಆಗ್ತಾಯಿಲ್ಲ ಭೂಮಿ ಅಂತ ಹೇಳ್ಬಿಟ್ಟು ಅಮ್ಮ ಏನಾಯಿತು ಅಂದಾಗ, ನೋಡು ನೋಡು ಅಜಿತ್ ಯಾವ ರೀತಿ ಮಲಗಿದ್ದಾಳೆ ಇವಳು, ಯಾಕೋ ಮಾತಾಡ್ತಿಲ್ಲ, ಯಾಕೋ ಎದ್ದೇಳ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಸತ್ಯ, ಸಂಗೀತ, ಅಜಿತ್ ಎಲ್ಲರೂ ಸಹ ಕಣ್ಣೀರನ್ನು ಹಾಕ್ತಾ ಇರ್ತಾರೆ. ಅಮ್ಮ ನೀನು ನನಗೊಂದು ಪ್ರಾಮಿಸ್ ಮಾಡಬೇಕು, ಭೂಮಿನ ಬಿಟ್ಟು ಎಲ್ಲೂ ಹೋಗಬಾರ್ದು, ಭೂಮಿ ಜೊತೆನೇ ಇರ್ತೀನಿ ಅಂತ ಹೇಳಿ ನಾನು ಯಾರನ್ನು ನಂಬಲ್ಲ ಅಮ್ಮ, ಯಾರನ್ನು ನಂಬಿ ಭೂಮಿನ ಬಿಟ್ಟು ಹೋಗಲ್ಲ, ನಿಮ್ಮನ್ನು ಮಾತ್ರ ನಂಬ್ತಾ ಇದ್ದೀನಿ. ನನಗೆ ಸ್ವಲ್ಪ ಕೆಲಸ ಇದೆ, ನೀವು ಭೂಮಿನ ನೋಡ್ಕೋಬೇಕು, ಭೂಮಿ ಆದಷ್ಟು ಬೇಗ ಎದ್ದೊಳ್ತಾಳಮ್ಮ, ನೀವು ಇಲ್ಲೇ ಇರಿ ಅಂತ ಹೇಳಿ ಸಂಗೀತಗೆ ಹೇಳ್ತಾ ಅಲ್ಲಿಂದ ಅಜಿತ್ ಅವರು ಹೋಗ್ತಾರೆ. ಬಿದ್ದಿರ್ತಾಳೆ ಅವಳು. ಇದೇನಾದರೂ ಮಾಸ್ಟರ್ ಪ್ಲ್ಯಾನ್ ಮಾಡಿದರೆ ಏನಾದರೂ ಒಂದು ಮುಖ್ಯವಾದ ಕೆಲಸ ಇದೆ ಅಂತ ಹೇಳಿಬಿಟ್ಟು ಹೋಗ್ತಾ ಇರ್ತಾಳೆ. ಇನ್ನು ಸತ್ಯ, ಸಂಗೀತ, ಅಶ್ವಿನಿ ಎಲ್ಲರೂ ಸಹ ಹಾಸ್ಪಿಟಲಲ್ಲೇ ಇರ್ತಾರೆ. ಇನ್ನು ಈ ಕಡೆ ಸಾಕ್ಷಿ ರಾಣಾಗೆ ಫೋನ್ ಮಾಡಿ, ಡ್ಯಾಡಿ ಈ ಥರ ಆಗೋಯ್ತು ಅಂದಾಗ, ಅಲ್ಲ ನಿನಗೆ ಏನಾಯಿತು ಬೇಬಿ, ಯಾಕೆ ಈ ಥರ ಮಾಡಿದೆ ನೀನು? ದೇವ್ಯಾನಿ ಫೋನ್ ಮಾಡಿ ನನಗೆ ಇದನ್ನೆಲ್ಲ ತಿಳಿಸ್ಬೇಕಾ? ನೀನು ಯಾಕೆ ನನಗೆ ಫೋನ್ ಮಾಡಿ ಹೇಳಲಿಲ್ಲ? ಅಲ್ಲ ಭೂಮಿಗೆ ಯಾಕೆ ನೀನು ಶೂಟ್ ಮಾಡದೆ? ಶೂಟ್ ಮಾಡೋದ್ರಿಂದ ಎಷ್ಟು ದೊಡ್ಡ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಗೊತ್ತಿಲ್ವಾ ನಿನಗೆ ಅಂದಾಗ, ಡ್ಯಾಡ್ ನಾನು ಅವಳಿಗೆ ಶೂಟ್ ಮಾಡಬೇಕು ಅಂತ ಹೇಳಿ ಇರಲಿಲ್ಲ, ಅವಳಿಗೆ ಗನ್ನ ತೋರಿಸಿ ಎದುರಿಸೋಣ ಅಂತ ಹೇಳಿ ಅಂದ್ಕೊಂಡಿದ್ದೆ, ಇಟ್ಕೊಂಡಿದ್ದೆ. ಆದರೆ ಅವಳು ಪದೇ ಪದೇ ನಮ್ಮನ್ನು ಕಳ್ಳರು ಕಳ್ಳರು ಅಂತ ಅಂತಿದ್ದೆ, ನನಗೆ ತಡ್ಕೊಳ್ಳೋಕ್ಕೆ ಆಗಲಿಲ್ಲ, ಟ್ರಿಗ್ಗರ್ನ ಪ್ರೆಸ್ ಮಾಡಿಬಿಟ್ಟೆ, ನಾನು ಶೂಟ್ ಮಾಡಿಬಿಟ್ಟೆ, ನನಗೆ ಗೊತ್ತೇ ಆಗಲಿಲ್ಲ ಡ್ಯಾಡ್ ಅಂತ ಹೇಳಿಬಿಟ್ಟು ಈ ಕಡೆ ಸಾಕ್ಷಿ ಅವ್ರು ಹೇಳ್ತಾ ಇರ್ತಾರೆ. ಹೇಳ್ತಾ ಇರ್ಬೇಕಾದ್ರೆ ದೊಡ್ಡ ತಪ್ಪು ಮಾಡಿಬಿಟ್ಟೆ ಸಾಕ್ಷಿ ನೀನು, ಈಗ ಅಜಿತ್ ಸುಮ್ಮನೆ ಇರ್ತಾನ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ಯಾ, ನಿನ್ನ ಅರೆಸ್ಟ್ ಮಾಡ್ತಾನೆ ಅವನು. ಅಲ್ಲಿಗೆ ಡ್ಯಾಡ್ ಅವನ ಹತ್ರ ಯಾವುದೇ ಸಾಕ್ಷಿ ಇಲ್ಲ, ಸತ್ಯನ ನಾನು ಲಾಕ್ ಮಾಡಿದೆ, ಮತ್ತು ಅವನು ಮನೆಯಲ್ಲಿರೋ CC camera, ನಮ್ಮ ಮನೆಯಲ್ಲಿರೋ CC camera ಎಲ್ಲನೂ ಕೂಡ ಎರೇಸ್ ಮಾಡಿಸಿದ್ದೀನಿ ಡ್ಯಾಡ್ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ನೋ ಬೇಬಿ, ನಾನು ಅರೆಸ್ಟ್ ಮಾಡೋಕ್ಕೆ ಬಂದೆ ಅಂತ ಹೇಳಿಬಿಟ್ಟು ತಲೆನೇ ಕೆಡ್ಸ್ಕೊಬೇಡ ಅಂತ ಹೇಳಿಬಿಟ್ಟು ಅಜಿತ್ ಅವರು ಮನೆ ಒಳಗಡೆ ಬರ್ತಾ ಇರ್ತಾರೆ, ಎಂಟ್ರಿನ ಕೊಡ್ತಾರೆ. ಈ ಕಡೆ ಸಾಕ್ಷಿ ಮಾತಾಡೋದನ್ನು ಸ್ಟಾಪ್ ಮಾಡ್ತಾಳೆ. ಆ ಕಡೆ ರಾಣಾ ಕೂಡ ಹಾಗೆ ಸ್ಟಾಪ್ ಮಾಡ್ತಾನೆ, ಯಾಕೆ ಮಾತಾಡ್ತಿಲ್ಲ ಅಂತ ಹೇಳಿಬಿಟ್ಟು ಗಾಬರಿಯಾಗಿ ಕೂಗ್ತಾ ಇರ್ತಾನೆ. ಅಷ್ಟರಲ್ಲಿ ಈ ಕಡೆ ಅಜಿತ್ ಅವರು ಬಂದು, ನಿನ್ನನ್ನು ಇವತ್ತು ನನ್ನ ಹೆಂಡತಿ ಯಾವ ರೀತಿ ಗನ್ ಶೂಟ್ನ ಮಾಡ್ದೋ ನೀನು, ಅದೇ ರೀತಿ ನಿನ್ನ ತಲೆಗೆ ಬುಲೆಟ್ ಏರ್ಸೋಣ ಅಂತ ಹೇಳಿ ಅಷ್ಟರಲ್ಲಿ ಅಷ್ಟು ಸಿಟ್ಟಿದೆ ಅಂತ ಹೇಳಿಬಿಟ್ಟು ಈ ಸಾಕ್ಷಿ ಹಣೆಗೆ ಗನ್ನ ಇಟ್ಟಿರ್ತಾರೆ. ಆದರೆ ಏನು ಮಾಡ್ತಾಯಿದ್ಯಾ ನೀನು ಅಂತ ಹೇಳಿಬಿಟ್ಟು ಸಾಕ್ಷಿ ಕೇಳ್ತಾ ಇರ್ತಾಳೆ, ಏನು ಮಾಡ್ತಿದ್ಯಾ ನೀನು, ನನ್ನ ಹೆಂಡತಿ ಇದೇ ಥರನೇ ನೀನು ಗನ್ನ ಶೂಟ್ ಮಾಡಿದೆ ನೀನು ಅಂತ ಹೇಳ್ಬಿಟ್ಟು ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಆಗ ಮನೆಗೆ ಯಾಕೆ ಬಂದಿದ್ಯಾ ಅಂತ ಹೇಳ್ಬಿಟ್ಟು ಸಾಕ್ಷಿ ಅವರು ಹೇಳ್ತಾ ಇರಬೇಕಾದ್ರೆ ಆ ಕಡೆ ರಾಣಾ ಅವರು ಏನಾಯಿತು ಬೇಬಿ, ಏನಾಯಿತು, ಯಾಕೆ ಫೋನ್ ಕಟ್ಟಾಯಿತು ಅಂತ ಹೇಳ್ಬಿಟ್ಟು ಗಾಬರಿಯಿಂದ ಫೋನ್ನ ಮಾಡ್ತಾ ಇರ್ತಾರೆ. ಸಾಕ್ಷಿನ ಅರೆಸ್ಟ್ ಮಾಡೋಕ್ಕೆ ಬಂದಿರ್ತಾನೆ. ಎಷ್ಟು ಇದ್ದರೆ ನೀನು ನನ್ನ ಹೆಂಡ್ತಿನ ಟೀ ಮಾರೋ ಹುಡುಗಿ ಅಂತ ಅಂದ್ಕೊಂಡ್ಬಿಟ್ಟು ಅವಳನ್ನ ನೀನು ಅವಳಿಗೆ ಶೂಟ್ ಮಾಡೋದಕ್ಕಿಂತ ಮುಂಚೆ ನೀನು ಅಜಿತ್ ಸೂರ್ಯನಾರಾಯಣ್ ಹೆಂಡತಿ ಅಂತ ಹೇಳಿ ಯೋಚನೆ ಮಾಡಿದರೆ ಖಂಡಿತವಾಗ್ಲೂ ಅವಳನ್ನು ಶೂಟ್ ಮಾಡ್ತಿರ್ಲಿಲ್ಲ ನೀನು ಅಂದಾಗ, ಅಲ್ಲ ನಾನು ಶೂಟ್ ಮಾಡ್ತಿದ್ದೀನಾ ಅಂತ ಹೇಳಿ ಅನ್ಕೊತಾ ಇದ್ದ ನೀನು, ನಿನ್ನ ಸತ್ಯ ಸಾಕ್ಷಿ ಎಲ್ಲನೂ ಕೂಡ ನನಗೆ ಸಿಕ್ಕಿದೆ, ಗೊತ್ತಾಗಿದೆ, ನನಗೆ ಚೆನ್ನಾಗಿ ಗೊತ್ತು, ನಿಮ್ಮ ಮನೆ CC ಕ್ಯಾಮ್ರಾದ ಎಲ್ಲ ಎರೇಸ್ ಮಾಡಿಸಿದ್ದೆ ನೀನು ಅಂತಲೂ ಗೊತ್ತು ನನಗೆ ಅಂದಾಗ, ಅಲ್ಲಿ 108 ಜನ ಇದ್ದರು, ಅವರೆಲ್ಲ ಸಾಕ್ಷಿ ಆಗಲ್ವಾ ಅಂದಾಗ ಅವರೆಲ್ಲ ಅಂತ ಅಂದ್ಕೊಂಡಾಗ ಗೊತ್ತು ಈ ಥರ ಫ್ರಾಡ್ ಕೇಸ್ ಮಾಡ್ತೀಯಾ ಅಂತ ಹೇಳಿ, ಅದಕ್ಕೋಸ್ಕರನೇ ನಾನು ದೊಡ್ಡ ಸಾಕ್ಷಿನೇ ತಂದಿದ್ದೀನಿ ನೋಡು ನೋಡು ಇಲ್ಲಿ ಸಾಕ್ಷಿ ಅಂತ ಹೇಳಿಬಿಟ್ಟು ಫೋನಲ್ಲಿ ಈ ಸಾಕ್ಷಿ ಮಾಡಿರುವಂಥ ಶೂಟ್ ಮಾಡಿರುವಂಥದ್ದು ಎಲ್ಲನೂ ಸಹ ಇಲ್ಲಿ ವಿಡಿಯೋ ಆಗಿರುತ್ತೆ. ಅದನ್ನೇ ಈ ಸಾಕ್ಷಿಗೆ ತೋರಿಸ್ತಿದ್ದಂಗೆ ಸಾಕ್ಷಿ ಮುಖದಲ್ಲಿ ಬೆವರು ಇಳಿತಾ ಇರುತ್ತೆ. ಇದನ್ನು ಯಾರು ಮಾಡಿದ್ರು, ಇದನ್ನು ಹೆಂಗೆ ಮಾಡಿದ್ರು, ಯಾರು ವೀಡಿಯೋ ಮಾಡ್ಕೊತಾ ಇದ್ದಾರೆ ಅಂತ ಎಲ್ಲನೂ ಸಹ ಇಲ್ಲಿ ಗೊತ್ತಾಗ್ತಾ ಇದೆ. ಗಾಬರಿ ಆಗ್ತಾ ಇರ್ತಾಳೆ ಸಾಕ್ಷಿ. ಈಗ ನಿನಗೆ ದೊಡ್ಡ ಸಾಕ್ಷಿ ಸಿಕ್ಕಿದೆ ತಾನೇ, ಈಗ ನೀನು ಜೈಲ್ ಕಡೆಗೆ ನಡಿಲೇಬೇಕು ಅಂದಾಗ ನೀನು ಎಂಥ ಕ್ರಿಮಿನಲ್ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು ಅಂದಾಗ, ನನಗೆ ಯಾರು ನನಗೆ ಈ ರೀತಿ ಮಾತಾಡಿಲ್ಲ, ನನ್ನ ಕೈಯಲ್ಲಿ ಕ್ಯಾಮ್ರಾನ ಕಟ್ ಕಳಿಸಿದ್ದಾರೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾನೆ ಈ ಕಡೆ ಅಜಿತ್ ಅಂತ ಹೇಳಿಬಿಟ್ಟು. ನಾನೊಂದು ಪ್ಲಾನ್ನ ಮಾಡಿದ್ದೆ, ಅದೇನೇ ಅಂದರೆ ಭೂಮಿ ಕೊರಳಿಗೆ ಒಂದು ಸರನ ಹಾಕಿದ್ದೆ. ಭೂಮಿಗೆ ನಾನು ಅರ್ಧ ದಾರಿಯಲ್ಲಿ ಬರಬೇಕಾದ್ರೆ ಗಾಡಿ ನಿಲ್ಲಿಸಿ ಭೂಮಿ ನಿನ್ನ ಹತ್ರ ಒಂದು ಸ್ವಲ್ಪ ಮಾತಾಡಬೇಕು ಅಂದಾಗ ನೀನು ಏನು ಸಾಹೇಬ್ರೆ ಏನು ಹೇಳಿ ಅಂತಂದಾಗ ನಾನು ನಿನಗೆ ಒಂದು ಸರನ.